కడేసి భీమంపల్లి కూడా మూడో కూడా చెయ్యి పడితే ముగ్గురు కడక్కు, 5 మంది సంపూర్ణ కొడితే 51,000 ఉంటుంది ప్రైజు. ఇక మంచి మంచి ఆడేటోళ్ళు రప్ప, ఇక ఊరికే కళ్ళంబల కొడతాం. ఇక దూరం దూరం ఉంటే ఆడేటోళ్ళు. కుటుంబాలకు పల్లెలు ಯಾವ ఊరు ಬೇಕಾದ್ರೆ ఉండొచ్చు, ఊరికి ఇద్దరు మంచి మంచి వాళ్ళు ఆడ్రి, ఊరికి ఇద్దరు. ಹೊಡಿಬೇಕು. ನಾಲ್ಕು ವಾರ ಗೊತ್ತು. ಗಿರಿಯಪ್ಪ ಗಿಟ್ಲ ಆಡ್ರಪ್ಪ, ಸಂಪೂರ್ಣ ಮಾಡ್ರಿ. కూతురు కూడా కిస్మిస్ కోడలు మనగాని కోడలు ఉన్నాయి రెండు. జర చేయొచ్చిరప్ప శంకర్ ఎక్కిచ్చార ఇడిచి మన దగ్గర కూతురు కూడా నాశనం కొట్టే కూర్చి కళ్ళంలో కూర్చున్నది ఒక్కరిని కొట్టి మనగాని కూడా. వా కోడలప్ప ఇవి. వా ఏమైనా చదరపన.
ಧನ್ಯವಾದಗಳು.
ಈಗ ಈ ಸಮಾರಂಭ ಕುರಿತು ಸತೀಶ್ ರೆಡ್ಡಿ ಅವರು ಎರಡು ಮಾತುಗಳನ್ನು ಆಡುತ್ತಾರೆ.
ಇವತ್ತಿನ ದಿವಸ ಈ ರಂಜೋಳ ಗ್ರಾಮದಲ್ಲಿ ಜರುಗಿದಂತ ಸತತವಾಗಿ 4ನೇ ವರ್ಷ ಕಾರುಣ್ಯ ನಿಮಿತ್ತವಾಗಿ ನಮ್ಮ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ಅನ್ನದಾತರ ಒಂದು ಹಾಗೂ ಬಸವಣ್ಣನವರ ಇದು ದಿನ. ಅದಕ್ಕೋಸ್ಕರನೇ ನಾವೆಲ್ಲ ರಂಜೋಳ ಗ್ರಾಮಸ್ಥರು ಎಲ್ಲರೂ ಕೂಡಿ ಇದಕ್ಕೆ ಟೈಟಲ್ ಏನಿಡ್ಬೇಕಂತೇಳಿ ವಿಚಾರ ಮಾಡಿದಾಗ ಇದು ರಂಜೋಳ ರೈತರ ಹಬ್ಬ ಅಂತೇಳಿ ನಾವು ಆಚರಣೆ ಸತತವಾಗಿ 4ನೇ ವರ್ಷ ಮಾಡಿದ್ದೇವೆ. ಇದರಲ್ಲಿ ಸುಮಾರು 5-6 ಸಾವಿರ ಜನ ಇದರಲ್ಲಿ ಪಾಲ್ಗೊಂಡಿದ್ರು. ಮಳೆ ಬಂದ ಕಾರಣ ಸುಮಾರು ಎಲ್ಲ ಕ್ರೀಡಾಪಟುಗಳು ಕೂಡ ಇದು ಕೊನೆ ಹಂತವಾಗಿ ಇದು 51,000 ರೂಪಾಯಿ ಬಹುಮಾನ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಅಭಯ ಹಸ್ತದಿಂದ ನಮ್ಮ ಊರಿಗೆ ಅವರು ಪ್ರಥಮ ಬಹುಮಾನವನ್ನು ಅವರು ಕೊಡ್ತಾ ಇದ್ದಾರೆ. ಇದಲ್ಲದೆ ಕೂಡ ಗುಂಡೆತ್ತುವ ಸ್ಪರ್ಧೆಯಲ್ಲಿ ಕೂಡ 5,000 ರೂಪಾಯಿಯನ್ನು ನಾವು ಬಹುಮಾನವಾಗಿ ಕೊಟ್ಟೆವು. ಹಾಗೂ ಎಲ್ಲ ಸುಂದರ ಜೋಡೆತ್ತುಗಳಿಗೆ ಕೂಡ ಸುಮಾರು 5,000 ರೂಪಾಯಿ ಬಹುಮಾನ ಹಾಗೂ ಮರಳಿನ ಚೀಲ ಎತ್ತಿದ್ರೆ ಸುಮಾರು 150 ಕಿಲೋ ಮರಳಿನ ಚೀಲ ಕೂಡ ಎತ್ತಿದರು. ಅಂಥವ್ರಿಗೆ ಕೂಡ 5,000 ರೂಪಾಯಿ ಬಹುಮಾನವನ್ನು ಕೊಟ್ಟು ಈಗ ರಂಜೋಳ್ ಗ್ರಾಮದಲ್ಲಿ ಬೆಳಗಿನಿಂದ ಸುಮಾರು 6-7 ಸಾವಿರ ಜನ ಇಲ್ಲಿ ಪಾಲ್ಗೊಂಡಿದ್ದರು. ಇಡೀ 3 ಜಿಲ್ಲೆಗಳಲ್ಲಿ ಎಲ್ಲಿ ಕೂಡ ಇಂಥ ಒಂದು ಕ್ರೀಡಾಪಟುಗಳು ಹೇಳ್ತಾ ಇದ್ದಾರೆ, ಇಂಥ ಆಟ ಇಂಥ ಜನ ಎಲ್ಲಿ ಕಲ್ತಿಲ್ಲ, ಅದು ರಂಜೋಳದಲ್ಲಿ ಮಾತ್ರ ಆಗಿದೆ. ಅದು ಯಾಕಂದ್ರೆ ಇವತ್ತು ನಮ್ಮ ಎಲ್ಲ ಯುವಕರು ಪ್ರತಿ ಓಣಿಗೆ, ಪ್ರತಿ ತಾಂಡಗಳಿಗೆ, ಪ್ರತಿ ಊರಿಗೆ ಹೋಗಿ ನಮ್ಮ ಪಾಂಪ್ಲೆಟ್ ಅನ್ನು ತಲುಪಿಸಿ ಮತ್ತು ಬಹುಮಾನ ಕೂಡ 51,000 ರೂಪಾಯಿ ಇಡೀ 3 ಜಿಲ್ಲೆಗಳಲ್ಲಿ ಎಲ್ಲಿ ಇಟ್ಟಿಲ್ಲ. ಅದು ರಂಜೋಳದಲ್ಲಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಹಸ್ತದಿಂದ ನಾವು ತೆಗೆದುಕೊಳ್ತಾ ಇದ್ದೀವಿ.
ಇವತ್ತ ನಮ್ಮ ಸಾಹೇಬರು ರಂಜೋಳ ಮೇಲೆ ಬಹಳ ಪ್ರೀತಿ. ಯಾಕಂದ್ರೆ ರಂಜೋಳ ಜನ ಕೂಡ ಅಷ್ಟೇ ಪ್ರೀತಿ ಸಾಹೇಬ್ರ ಮೇಲೆ. ಇವತ್ತ ನೀವು ನೋಡಿರ್ಬೋದು, ಪ್ರತಿಯೊಂದು ಸಮಯದಲ್ಲಿ ತಡವಾದ್ರೂ ಕೂಡ ಅವ್ರು ರಂಜೋಳಕ್ಕೆ ಮಾತ್ರ ಹುಡುಗಿಗೆ ಇನ್ನ ತಪ್ಪಿಸ್ತಾರೆ, ರಂಜೋಳಕ್ಕೆ ತಪ್ಸಂಗಿಲ್ಲ. ಬಹಳ ಸಂತೋಷದ ವಿಷಯ. ಇವತ್ತ ಅವರು ಮತ್ತ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ನನ್ಗೆಮ್ ಅವರು, ನಮ್ಮ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಅಬ್ದುಲ್ ರಶೀದ್ ಅವರು, ಗುಂಡಪ್ಪಣ್ಣನವರು, ಅನೇಕ ಎಲ್ಲ ನರಸಿಂಹಾರೆಡ್ಡಿ ಅವರು ಎಲ್ಲರೂ ಕೂಡ ಇದ್ದಾರೆ. ಕ್ಷಮಿಸಬೇಕು, ಯಾರ ಹೆಸರು ಅನ್ಯ ತೆಗೆದುಕೊಂಡಿಲ್ಲ ಅಂತೇಳಿ ಅನ್ಯ ಹೆಸರು ಭಾವಿಸಬೇಡಿ. ಇದರಲ್ಲಿ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ತಿಳಿಸ್ತೀನಿ. ಇಷ್ಟೇ ಅಲ್ಲ, ಇದು ಒಂದು ಕ್ರೀಡಾಂಗಣ ಮಾಡಲು ನಾವು ಎರಡು ಕಡೆ ಕ್ರೀಡಾಂಗಣ ಮಾಡಿದ್ದೆವು. ಒಂದು ಇಂಡೋರ್, ಮಳೆ ಬಂದರೆ ಇಂಡೋರ್ ಕ್ರೀಡಾಂಗಣಗಳು ಕೂಡ ಮಾಡಿದ್ದೀವಿ. ಸುಮಾರು 2 ತಾಸು ಇಂಡೋರ್ ಕ್ರೀಡಾಂಗಣದಲ್ಲಿ ಮಳೆ ಬಂದಾಗ ಸತತವಾಗಿ 2 ಗಂಟೆ ಕಾಲ ಇದು ಎಲ್ಲ ಕೂಡ ಆಡ್ತೀವಿ. ಇದು ಹೊರಗಡೆ ಇದೆ. ಇದು ಕೂಡ ಸುಮಾರು ಎಲ್ಲ ನಮ್ಮ ಗ್ರಾಮಸ್ಥರು, ಯುವಕರು ಎಲ್ಲರೂ ಕೂಡಿ, ಯಾಕಂದ್ರೆ ಇವತ್ತು ನಾವು ಅವರಿಗೆ ಧನ್ಯವಾದಗಳು ಹೇಳ್ಬೇಕಾಗ್ತದೆ ನಮ್ಮ ಯುವಕರಿಗೆ, ಇವತ್ತು ನಮ್ಮ ಗ್ರಾಮಸ್ಥರಿಗೆ. ಪ್ರತಿಯೊಬ್ಬರು ಕೂಡ ಕೆಲಸ ಮಾಡಿ ಇವತ್ತ ನಮ್ಮ ಊರಿನ ಕೀರ್ತಿ ಇವತ್ತು ಸೇಡಂ ತಾಲೂಕದಲ್ಲೆಲ್ಲ 3 ಜಿಲ್ಲೆಗಳಿಗೆ, ಯಾದಗಿರಿ, ಇವತ್ತ ಎಲ್ಲಾ ಜಿಲ್ಲೆಗಳಿಗೆ, ಯಾದಗಿರಿ, ನಾರಾಯಣಪೇಟೆ ಮತ್ತು ಸೇಡಂ ಎಲ್ಲ ನಗರಗಳಿಗೆ ಇವತ್ತ ನಮ್ಮ ಹೆಸರು ಕೊಂಡಾಡಂಗ ಆಗ್ಯದ. ಅದೆಲ್ಲ ಕಾರಣರು ತಾವೇ. ಅದಕ್ಕೋಸ್ಕರ ನಮ್ಮ ಸಾಹೇಬರಿಗೆ ಕೂಡ ಮತ್ತು ಇಲ್ಲೆಲ್ಲ ಕ್ರೀಡಾಪಟುಗಳು ಕೂಡ ಮತ್ತು ಎಲ್ಲ ಸಮಸ್ತ ಎಲ್ಲ ನಾಗರಿಕರಿಗೆ ನಾನು ಸಮಸ್ತ ರಂಜೋಳ್ ವತಿಯಿಂದ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಈಗ ಬಂಧುಗಳೇ, ಸತೀಶ್ ರೆಡ್ಡಿ ಮೇಲೆ ವಿಶೇಷ ಪ್ರೇಮ. ಎಲ್ಲರೂ ಅವರ ಯಾವುದು ಗುಂಡು ಸೂಜಿ ಗ್ರಾವಿಟೇಷನ್ ಫೋರ್ಸ್ ಅದ. ನಮಗೆಲ್ಲ ಇಲ್ಲಿ ಕೂತವರಿಗೆಲ್ಲ ನಮಗೆಲ್ಲ ಒಬ್ಬೊಬ್ಬ ದೇವರಾನ, ನಮ್ಮಿಂದ ಒಬ್ಬೇ ದೇವರಾನ. ಆದ್ರೆ ಸತೀಶ್ ಪೇಟ್ಲಿಂದ ಬಾರ ಇಮ್ಮಂ 12 ಮಂದಿ ದೇವರಾರ. ಅದಕ್ಕೆ ಆತಂದು ಯಾವಾಗಲೂ ಆತನ ತೂಕ ಹೆಚ್ಚೆ, ಆ ತೂಕ ಸದಾ ಇರ್ಲಿ. ನಮ್ಮ ಈ ಕಡೆ ಈ ಊರ್ ಬಿಟ್ಟು ಆ ಕಡೆ ಹೋದ್ರೆ ಸತೀಶ್ ರೆಡ್ಡಿಗೆ ಪಾಂಡಗೋಳ ಸಾಯನ್ ಅಂತ ಕರೀತಾರ, ನಿಂಬಲ್ಲಿ ಸತೀಶ್ ಗೌಡ ಅಂತ ಕರೀತಾರ. ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಸಲುವಾಗಿ ಬಹಳ ಸಂತೋಷ. ಇದು ಪ್ರತಿ ವರ್ಷ ಇದೇ ರೀತಿ ನಡೀಲಿ. ಇದಕ್ಕೆ ಸನ್ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಸಾಹೇಬರ ಆಶೀರ್ವಾದ ಇರಲಿ. ಈಗ ಅವರಿಂದ ಕೆಲವು ಹಿತನುಡಿಗಳನ್ನ ಕೇಳೋಣ.
ಹಮ್ಮಿಕೊಂಡಿರ್ತಕ್ಕಂಥ ಈ ರಂಜೋಳ ರೈತರ ಹಬ್ಬದ ಒಂದು ಗ್ರಾಮೀಣ ಕ್ರೀಡೆ ಒಂದು ಆಯೋಜಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಆತ್ಮೀಯರು ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ಆಗಿರ್ತಕ್ಕಂಥ ಸತೀಶ್ ರೆಡ್ಡಿ ಪಾಟೀಲ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ನಂದಿಗಮ್ ಅವರೇ ಮತ್ತು ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ರಶೀದ್ ಭಾಯ್ ಅವರೇ ಮತ್ತು ಗುಂಡಪ್ಪನವರೇ ಮತ್ತು ಎಲ್ಲ ಈ ಒಂದು ಸಭೆಯಲ್ಲಿ ಉಪಸ್ಥಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ರಂಜೋಳ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಪ್ರೇಕ್ಷಕರೇ ಮತ್ತು ಕ್ರೀಡೆಯಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಸತೀಶ್ ರೆಡ್ಡಿ ಅವರು ಮತ್ತು ರಶೀದ್ ಭಾಯ್ ಅವರು ಮತ್ತು ರಂಜೋಳ ಗ್ರಾಮದ ಎಲ್ಲ ಹಿರಿಯರು ಸೇರಿ ಮತ್ತು ಯುವಕರನ್ನ ಪ್ರೋತ್ಸಾಹ ಕೊಡೋದಕ್ಕೆ ಪ್ರತಿ ಒಂದು ವರ್ಷದಲ್ಲಿ 4-5 ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಕ್ರಿಕೆಟ್ ಆಟ ಆಗಿರ್ಬೋದು, ಈ ರೈತರ ದಾಂಡಿಯಾ ಆಗಿರ್ಬೋದು, ದಸರಾ ದಿವಸ, ಆಮೇಲೆ ಈ ಒಂದು ಕಾರುಣ್ಣಿಮೆ ನಿಮಿತ್ತವಾಗಿ ಇವತ್ತು ರಂಜೋಳ ಕ್ರೀಡೆಕೂಟ ಅಂದ್ರೆ ರೈತರ ಒಂದು ಹಬ್ಬ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮ ಚಟುವಟಿಕೆಗಳನ್ನ ಸಕ್ರಿಯವಾಗಿ ನಮ್ಮ ರೈತರಿಗೆ, ಯುವಕರಿಗೆ ಇವತ್ತು ಆಕರ್ಷಣೆ ಮಾಡ್ತಕ್ಕಂಥ ಮತ್ತು ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯ ಪರಿಚಯ ಜೊತೆಗೆ ಅದನ್ನ ಜೀವಂತ ಇಡ್ತಕ್ಕಂಥ ಒಂದು ಪ್ರಯತ್ನ ಏನು ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನಾವು ಜನಪ್ರತಿನಿಧಿ ಆದವರು, ಮುಖಂಡರಾದವರು ಸಾಮಾನ್ಯ ಜನರ ಜೊತೆ ಬೆರೆತು ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಕ್ರಿಯವಾಗಿ ನಾವು ಅವರನ್ನ ಅವ್ರ ಜೊತೆಗೆ ಎಲ್ಲ ರೀತಿಯಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ಇಲ್ಲಿ ರಂಜೋಳ ಗ್ರಾಮದಲ್ಲಿ ವಿಶೇಷವಾಗಿ ತಾವೆಲ್ಲ ಮಾಡ್ತಾ ಇದ್ದೀರಿ, ತಮ್ಮೆಲ್ರಿಗೂ ಅಭಿನಂದನೆಗಳು. ಮತ್ತು ಮುಂದೆನೂ ಕೂಡ ಇದೇ ರೀತಿ, ಯಾಕಂದ್ರೆ ರಂಜೋಳ ಗ್ರಾಮ ಉಡ್ಗಿ ಗ್ರಾಮ ಏನು ಬೇರೆ ಅಲ್ಲ ಅಂತಕ್ಕಂಥ ನಮ್ಮ ಭಾವನೆ. ಹಾಗಾಗಿ ರಂಜೋಳ ಗ್ರಾಮ ಇನ್ನ ಏನಾದ್ರೂ ಯಾವೆಲ್ಲ ಅಭಿವೃದ್ಧಿ ಕೆಲಸ ಈ ವರ್ಷದ ಆಕ್ಷನ್ ಪ್ಲಾನ್ ಅಲ್ಲಿ ತೆಗೆದುಕೊಂಡು ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಒಂದಿಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ. Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ರಂಜೋಳ ಗ್ರಾಮದಲ್ಲಿ ರೈತರ ಹಬ್ಬ ಅಂತೇಳಿ ಹಮ್ಮಿಕೊಂಡಿದ್ದಾರೆ ನಮ್ಮ ಸತೀಶ್ ಪಾಟೀಲ್ ಸಾಹೇಬರು, ಶ್ರೀಮಾನ್ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಮಾನ್ಯ ಸಚಿವರು. ಇವರು ಸಣ್ಣ ಸಣ್ಣ ಒಂದು ಹಬ್ಬ ಆಗಲಿ ಅಥವಾ ಕಾರ್ಯಕ್ರಮಗಳಾಗಲಿ ಯಾವುದೇ ರೀತಿ, ಈಗ ಅವ್ರು ಹೇಳ್ತಾ ಇದ್ರು ಸಣ್ಣ ಸಾಮಾನ್ಯ ಜನರ ಹತ್ರ ಬೆರಿಬೇಕನ್ನೋದು, ಆ ಗುಣ ಅವ್ರ ಹತ್ರ ಇದೆ. ಈಗಾಗಲೇ ನಾವು ಈ ಒಂದು ಕ್ರೀಡೆಗೆ ಒಂದು ಸುಮಾರು 2-3 ಸಾರಿ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಕ್ರೀಡೆ ನಮ್ಮ ಹಳ್ಳಿ ಭಾಗದ, ಅಂದರೆ ನಮ್ಮ ಒಂದು ಕಲಬುರಗಿ ಜಿಲ್ಲೆಯ ಹಾಗೂ ಯಾದಗಿರಿ ಜಿಲ್ಲೆಯ ವಿಶೇಷ ಆಟ ಆಗಿದೆ. ನಂತರ ಇದು ತೆಲಂಗಾಣದಲ್ಲಿ ಕೂಡ ಇದೆ. ಇನ್ನೊಂದು ಸರ ಇದು ಯಾವ್ದಾದ್ರು ಕೊಪ್ಪಳ ಜಿಲ್ಲೆಯಲ್ಲಿ ಬಹಳ ಹೇರಳವಾಗಿದೆ. ಈ ಒಂದು ಆಟಗೋಸ್ಕರ ನಾನು ಸುಮಾರು ಜನರ ಹತ್ರ ಭೇಟಿಯಾಗಿದ್ದೀನಿ. ನಂತರ ನಮ್ಮ ಭಾಗದಲ್ಲಿ ಎಷ್ಟು ಜನರಿದ್ದಾರೆ ಅನ್ನೋದು ಅವರನ್ನ ಒಂದು ಸಂದರ್ಶನ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ಜನರು, ಲಕ್ಷಾನುಗಟ್ಟಲೆ ಜನರು ಈ ಆಟ ಕ್ರೀಡೆ ಆಡುವವರಿದ್ದಾರೆ, ಲಕ್ಷಾನುಗಟ್ಟಲೆ ಜನರು ಈ ಆಟವನ್ನು ಬೆಂಬಲಿಸುವವರಿದ್ದಾರೆ. ಅದಕ್ಕಾಗಿ ಈ ಒಂದು ಕ್ರೀಡೆಯ ಬಗ್ಗೆ ನಾನು ಬೆಂಗಳೂರಿಗೆ ಹೋಗಿದ್ದೆ, ಕ್ರೀಡಾ ಇಲಾಖೆ ಅಲ್ಲಿ ಹೋಗಿ ಏನಾರು ಮಾಡಿ ಈ ಕ್ರೀಡೆಯನ್ನು ತಾವು ಸರ್ಕಾರಕ್ಕೆ ಸೇರಿಸಬೇಕಂದಾಗ ಅವ್ರು ಹೇಳಿದ್ರು, ಇಲ್ಲ ಸರ್, ಈಗ ಇರುವಂತ ಕ್ರೀಡೆಗಳೇ ತೆಗಿತಾ ಇದ್ದೀವಿ, ಅಂಥದ್ರಲ್ಲಿ ಈ ಆಟ ಸೇರಿಸಬೇಕಾದ್ರೆ ತುಂಬಾ ಕಷ್ಟ ಅಂತಂದ್ರೆ ಅಂದಲ್ಲಿ ನಾನು ನಮ್ಮ ಸಾಹೇಬ್ರ ಹೆಸರು ತಗೊಂಡಿದ್ದೆ. ನಮ್ಮ ಮಾನ್ಯ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ತುಂಬಾ ಇಷ್ಟ ಈ ಆಟ, ಆದ್ರೂ ಈ ಆಟದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕಾಗಿ ಅವ್ರ ಕಡೆಯಿಂದ ಬೇಕಾದರೆ ಲೆಟರ್ ತರ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕಾಗಿ ದಯಮಾಡಿ ಇವತ್ತಿನ ದಿವಸದಲ್ಲಿ ಸರ್, ನಾನು ಒಂದು ಇಷ್ಟಕ್ಕೆ ಮುಂಚೆ ನಮ್ಮ ಗೌಡರು ಕರೆದಿದ್ರು, ಕರೆದಾಗ ನಾನು ಒಂದು ಸಂದೇಶ ಕೊಟ್ಟಿದ್ದೆ ನಮ್ಮ ಜನಗಳಿಗೆ, ದಯಮಾಡಿ ಸಾಹೇಬರು ಹೊಂಟಿದ್ದಾರೆ, ತಾವು ಈ ಆಟವನ್ನು ಆಟವಾಗಿ ನೋಡದೆ ಅವರ ಗಮನಕ್ಕೆ ತಂದರೆ ಒಂದಿಲ್ಲ ಒಂದು ದಿವಸ ಖಂಡಿತವಾಗಿ ಸರ್ಕಾರಕ್ಕೆ ಸೇರಿಸ್ತಾರೆ ಅನ್ನೋ ಭಾವನೆ ಇಟ್ಕೊಂಡು ಬನ್ನಿ ಅಂತ ನಾನು ಹೇಳಿದ್ದೆ. ಅದಕ್ಕಾಗಿ ಜನಗಳು ಬಹಳಷ್ಟು ಬಂದಿದ್ದಾರೆ. ಏನಾದರೂ ಈ ಆಟ ತಾವು ಒಂದು ವೇಳೆ ಸರ್ಕಾರಕ್ಕೆ ಸೇರಿಸಿದ್ದೇ ಆದ್ರೆ ಈ ಎಲ್ಲಾ ಲಕ್ಷಾಂತರ ಜನಗಳು ತಮಗೆ ಚಿರಋಣಿ ಆಗಿರ್ತಾರೆ ಅಂತ ಹೇಳ್ತೀನಿ ಸರ್. ಅದಕ್ಕಾಗಿ ಈ ಆಟದ ಬಗ್ಗೆ ತಾವು ಏನ್ ಹೇಳಲು ಇಚ್ಛಿಸ್ತೀರಿ ಹೇಳಿ ಸರ್ ದಯಮಾಡಿ.
ಈಗಾಗಲೇ ತಾವು ಹೇಳ್ದಂಗೆ ಕೈ ಕುಸ್ತಿ ಏನಿದೆ, ಇದೊಂದು ಬಹಳ ಪ್ರಾಚೀನವಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ನಡೀತಕ್ಕಂಥ ಒಂದು ಕ್ರೀಡೆ ಇದು. ಹಾಗಾಗಿ ಇದಕ್ಕೆ ಮಾನ್ಯತೆ ರಾಜ್ಯ ಮಟ್ಟದಲ್ಲಿ ಇರ್ಲಿಕ್ಕಿಲ್ಲ. ಆದ್ರೆ ಇದನ್ನ ಇನ್ನೂ ಪಾಪ್ಯುಲರ್ ಮಾಡೋದಕ್ಕೆ, ಇದಕ್ಕೆ ಈ ಕ್ರೀಡೆ ಪ್ರೋತ್ಸಾಹ ಕೊಡೋದಕ್ಕೆ ತಾವು ಪ್ರಯತ್ನ ಮಾಡಿದ್ದೀರಿ. ನಾನು ಕೂಡ ಕ್ರೀಡಾ ಇಲಾಖೆಯ ಜೊತೆ ಚರ್ಚೆ ಮಾಡಿ ಇದಕ್ಕೆ ಯಾವ ರೀತಿ ನಾವು ರೂಪುರೇಷೆ ಕೊಡ್ಬೋದು, ಪ್ರೋತ್ಸಾಹ ಮಾಡಬೇಕು ಅನ್ನೋದನ್ನ ಖಂಡಿತವಾಗಿ ಪ್ರಯತ್ನ ಮಾಡೋಣ.
ಖಂಡಿತ ಸರ್, ನಮ್ಮ ಜನಗಳು ನಾವು ಸೇರ್ಕೊಂಡು ಮತ್ತೊಂದ್ಸರಿ ತಮಗೆ ಬಂದು ಒಂದು ಮೆಮೊರೇಂಡಮ್ ಸಲ್ಲಿಸ್ತೀವಿ. ದಯಮಾಡಿ ಇದಕ್ಕೆ ತಮ್ಮ ಆಶೀರ್ವಾದ ಇರಲಿ ಅನ್ನೋದು ನಮ್ಮ ಅಪೇಕ್ಷೆ.
ನಮ್ದೊಂದು ಕೋರಿಕೆ ಏನಿಲ್ಲ. ನಾನು.
ವಾ, ఇవి కడెం కొడలు గిట్టడు కొడలు రేపా చుట్టూ నాలుగు పల్లెలు ఇచ్చారు ఆడ్రి, ఊరికి ఇద్దారనే ఊరికి ఇద్దారే ఆడ్రి. ఏమయ్యా భద్రపన ఏం చెప్తలే, ఇక్కడ వచ్చి చెప్పుకోలే ఇలా మైక్ కాడికి వచ్చి. కానాగడ్డ నారాయణపూర్. వా, ఏం కోడలప్ప ఇది?
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಬಿಚ್ಚಿದ ಈ ಕತ್ತಿಗೆ ಹೊರೆಯಂತೆ ನಾವು.
జర చుట్టూ మంచి జర సంపూర్ణ కూర్చొని చూడరాపా. ఈ తాడు విడిచి కూర్చోరి చుట్టుకంపలో జర బయటకు.
గెలిపించి నడికెళ్ళాం. ఇద్దరు సరి మనసులో ఎవరు మాత్రం చెప్పరాదు, ముట్టుగా ఆడుకునలే. గెలిపించి నడికెళ్ళాం.
బూదూరు కానగడ్డ.
ಸ್ವಲ್ಪ ಜೋರ್ ಸೈಡ್ ತರ್ಸಿದ್ರೆ ಬೋರ್ ಸೈಡ್.
బూదూరు కానగడ్డ. 5 మందికి సంపూర్ణ కొట్టలే 51,000 ఉంటుంది, బహుమానం ఉంటుంది. ఏమైనా భద్రత కడే నుంచి కళ్ళ మళ్ళ కొడతాం, మళ్ళీ ఆడిపియం చూడరపా. ఆడేటోళ్ళు ఉంటే ఆడలే. ఇమ్లాపురం అవ్వచ్చు, బిచ్చంపల్లి, గూతు, సుట్టినాలపల్లి, ಯಾವ ఊరు ಬೇಕಾ ఆడవచ్చు. కానగడ్డ అశోక్ ఇద్దరు. భద్రపన వచ్చా.
ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ಹಾಗೂ ಎಲ್ಲ ಕ್ರೀಡಾಪಟುಗಳಿಗೆ ಧನ್ಯವಾದ ಹೇಳಿ ಈ ಸಮಾರಂಭ ಸಮಾರೋಪ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ದಯವಿಟ್ಟು ಈ ನಮ್ಮ ಊರಿನವರು ಎಲ್ಲರೂ ಈ ಕಟ್ಟಿಗೆಗಳು, ಆ ಕಟ್ಟಿಗೆ ಆಟಗಳು ಎಲ್ಲ ನೀವು ಇಲ್ಲಿಗೆ ಓಡಬಾರ್ದು ಎಲ್ಲರೂ.
ಊರಿನ మంచి మంచిగా ఆడప దూరం.
ರೊಕ್ಕ ಒಯ್ಲೇರು. ಗೀತ.